ಸಾವಿರದ ಒಂಬೈನೂರ ಇಪ್ಪತ್ತಾರು ಡಿಸೆಂಬರ್ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಸ್ವಾಮಿ ದಯಾನಂದ ಸರಸ್ವತಿಯವರ ಅನುಯಾಯಿಯಾದ ಆರ್ಯ ಸಮಾಜದ ಸ್ವಾಮಿ ಶ್ರದ್ಧಾನಂದರನ್ನ ಅಬ್ದುಲ್ ರಶೀದ್ ಎಂಬ ವ್ಯಕ್ತಿ ಕೊಲೆ ಮಾಡ್ತಾನೆ. ಇಸ್ಲಾಂ ಧರ್ಮದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸ್ವಾಮಿಯನ್ನ ಭೇಟಿ ಮಾಡ್ತಾನೆ. ಹೀಗೆ ಬಂದ ವ್ಯಕ್ತಿ ಸ್ವಾಮೀಜಿಯ ಜೊತೆಗೆ ಇದ್ದವರಿಗೆ ನೀರು ತರೋದಕ್ಕೆ ಹೇಳಿ ರಿವಾಲ್ವರ್ನಿಂದ ಅವರು ಬರುವ ಮೊದಲೇ ಶೂಟ್ ಮಾಡಿ ಸ್ವಾಮಿಯನ್ನ ಹತ್ಯೆ ಮಾಡ್ತಾನೆ. ಆರ್ಯ ಸಮಾಜದ ಸನ್ಯಾಸಿಯಾದ ಶ್ರದ್ಧಾನಂದ ಹಿಂದೂ ಸಮಾಜದಲ್ಲಿರುವ ಅನಿಷ್ಟಗಳ ಬಗ್ಗೆ ಮಾತನಾಡ್ತಾ ಇದ್ರು, ಸ್ವತಂತ್ರ ಹೋರಾಟಗಾರರಾಗಿದ್ರು. ಹೀಗೆ ಅವರು ಪ್ರಾಫೆಟ್ ಮಹಮ್ಮದ್ ಪೈಗಂಬರ್ರ ಬಗ್ಗೆ ನೀಡಿದ ಹೇಳಿಕೆಯೊಂದನ್ನ ಪತ್ರಿಕೆಗಳಲ್ಲಿ ತಪ್ಪಾಗಿ ಪ್ರಕಟಣೆಯನ್ನ ಮಾಡಲಾಗಿತ್ತು, ವರದಿ ಮಾಡಲಾಗಿತ್ತು. ಇದರಿಂದ ಪ್ರಚೋದನೆಗೊಂಡಂತ ಅಬ್ದುಲ್ ರಶೀದ್ ಎಂಬ ವ್ಯಕ್ತಿ ಸ್ವಾಮಿಯನ್ನು ಕೊಂದು ಹಾಕಿದ. ಪತ್ರಿಕೆಗಳು ಪ್ರಕಟಿಸಿದ ಕೋಮು ದ್ವೇಷದ ವಿಷಕಾರಿ ವರದಿಯಿಂದ ಪ್ರಚೋದನೆಗೊಂಡು ಈ ಭಯಾನಕ ಘಟನೆ ನಡೆದಿತ್ತು. ಧರ್ಮದ ಹೆಸರಿನಲ್ಲಿ ಈ ಪತ್ರಿಕೆಗಳು ಹರಡಿದ ದ್ವೇಷ ಮತ್ತೆ ಹಗೆತನ ರಶೀದ್ನ ಮನಸ್ಸನ್ನ ಆಳವಾಗಿ ವಿಷಪೂರಿತವಾಗಿ ಮಾಡಿತ್ತು. ಈ ನಿಲುವನ್ನ ಗಾಂಧಿ ತೆಗೆದುಕೊಂಡಿದ್ರು. ಡಿಸೆಂಬರ್ ಮೂವತ್ತು ಸಾವಿರದ ಒಂಬೈನೂರ ಇಪ್ಪತ್ತಾರರಂದು ಯಂಗ್ ಇಂಡಿಯಾದಲ್ಲಿ ಪ್ರಕಟವಾದ ಶ್ರದ್ಧಾನಂದಜಿ ದಿ ಮಾರ್ಟಿಯರ್ ಎಂಬ ಲೇಖನದಲ್ಲಿ ದ್ವೇಷ ಮತ್ತು ಹಿಂಸಾಚಾರವನ್ನ ಹರಡುವ ಮೂಲಕ ಕೋಮು ಸೌಹಾರ್ದತೆಯನ್ನ ಕದಡುವಲ್ಲಿ ಪತ್ರಿಕೆಗಳು ಮಹತ್ತರವಾದ ಪಾತ್ರವನ್ನು ವಹಿಸಿದೆ ಅಂತ ಗಾಂಧಿ ಬರೀತಾರೆ. ಈ ಲೇಖನದಲ್ಲಿ ಪತ್ರಕರ್ತರು ಒಂದು ರೀತಿಯಲ್ಲಿ ನಡೆದಾಡುವ ಪ್ಲೇಗ್ ಇದ್ದ ಹಾಗೆ, the newspaper man has become a walking plague, ಅವನು ಸುಳ್ಳು ಮತ್ತೆ ಅಪಪ್ರಚಾರಗಳ ಸೋಂಕನ್ನ ಹರಡ್ತಾನೆ ಅಂತ ಗಾಂಧಿ ಬರೆದಿದ್ರು. ರಹಸ್ಯ ಮತ್ತು ಕಪಟ ಪ್ರಚಾರ ಕರಾಳ ಮತ್ತು ಭಯಾನಕವಾಗಿ ತಮ್ಮ ಕೆಲಸವನ್ನ ಮಾಡಿದೆ. ಯಾವುದೇ ಪರಿಶೀಲನೆಯನ್ನ ಮಾಡದೆ ನಿರ್ಲಜ್ಜವಾಗಿ ಇದನ್ನ ಮಾಡಿದರೆ. ಆದ್ರಿಂದ ಅಬ್ದುಲ್ ರಶೀದಿಗೆ ಬಂದಿರುವ ಈ ಕಾಯಿಲೆಗೆ ನಮ್ಮಂತ ವಿದ್ಯಾವಂತರು ಮತ್ತೆ ಅರಿಶಿಕ್ಷಿತ ವರ್ಗದವರೇ ಕಾರಣ ಅಂತ ಗಾಂಧಿ ಆ ಲೇಖನದಲ್ಲಿ ಬರೆದಿದ್ರು. ಇದನ್ನ ಬರೆದು ಸುಮಾರು ತೊಂಬತ್ತ ಏಳು ವರ್ಷಗಳೇ ಆಗಿವೆ. ಗಾಂಧಿ ಹೇಳಿದ್ದು ಪತ್ರಿಕೆಗಳಿಗೆ. ಆದ್ರೆ ಈ ಪತ್ರಿಕೆಗಳು ಸಂಜೆ ಇಲ್ಲವೇ ಮುಂಜಾನೆ ದ್ವೇಷದ ವೈರಸ್ ಅನ್ನ ಹರಡೋದಕ್ಕೆ ಆರಂಭ ಮಾಡ್ತವೆ. ಅವಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಸಮಯ ಇದೆ. ಆದರೆ ಈಗಿನ ಪರಿಸ್ಥಿತಿ ಹಾಗೆ ಇಲ್ಲ. ಈಗ ಸೆಕೆಂಡ್ ಸೆಕೆಂಡಿಗೆ ವಿಷ, ಬೆಂಕಿ, ವೈರಸ್ಗಳನ್ನ ಹರಡ್ತಾ ಇದ್ದಾವೆ ಮಾಧ್ಯಮಗಳು. ಈ ಸೋಂಕು ಹರಡುವ ಕೆಲಸವನ್ನ ದಿನವಿಡೀ ಮಾಡೋದ್ರಿಂದ ಇದರ ಪರಿಣಾಮ ಸೆಕೆಂಡ್ ಸೆಕೆಂಡಿಗೆ ಕಾಣಿಸಿಕೊಳ್ಳುತ್ತದೆ. ಇಂತಹ ಮಾಧ್ಯಮಗಳಿಗೆ ನಾಚಿಕೆ, ಮಾನ, ಮರ್ಯಾದೆ ಯಾವುದೂ ಇಲ್ಲ. ನಾವು ನೀವು ಎಷ್ಟು ಉಗಿದು ಉಪ್ಪಿನಕಾಯಿ ಹಾಕಿದ್ರೂ ಅವುಗಳು ತಮ್ಮ ಲಜ್ಜೆಗೆಟ್ಟ ನಡೆಯನ್ನ ಮಾಡಿಯೇ ಮಾಡ್ತವೆ. ಕನ್ನಡದಲ್ಲಿ ಸುವರ್ಣಗೆಡ್ಡೆಯಂತ ಇಂಥ ದೊಡ್ಡ ದೊಡ್ಡ ಬೃಹದಾಕಾರದ ಚಾನೆಲ್ಗಳು, ನಂಬರ್ ಒಂಬತ್ತು, ನಂಬರ್ ಹದಿನೆಂಟು, ಆ ಟಿವಿ, ಈ ಟಿವಿ, ಬಿ ಟಿವಿ, ಪಬ್ಲಿಕ್ ಟಾಯ್ಲೆಟ್ನಂತ ಟಿವಿಗಳು ಇದಕ್ಕೆ ಹೊರತಲ್ಲ. ಇವುಗಳ ಕಿವಿಗೆ ನಸೀರ್ ಸಾಬ್ ಜಿಂದಾಬಾದ್ ಕೂಡ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೇಳುತ್ತದೆ. ನೋಟಿನಲ್ಲಿ ಚಿಪ್ಪು ಹುಡುಕುವ ಮಂಗಣ್ಣ ಆಂಕರ್ಗಳು, ಮಂಗಣ್ಣನವರಂತ ಚೇಷ್ಟೆ ಮಾಡುವ ಕೂಗುಮಾರಿ ಆಂಕರ್ಗಳು ಸದಾ ಬಿಜೆಪಿಯ ಬೂಟನ್ನ ನೆಕ್ತಾ ಇರ್ತಾರೆ. ಇವರು ದ್ವೇಷವನ್ನ ಹರಡೋದ್ರಲ್ಲಿ ದಿನವಿಡೀ ಕಳೀತಾರೆ. ಇವರೆಲ್ಲರೂ ಹರಡುವ ವಿಷ ಇವತ್ತು ಸಂಜೆಯಾದ್ರೆ ಮನೆ ಮನೆಯೊಳಗೆ ನುಗ್ತವೆ. ಇಡೀ ಮಾನಸಿಕ ನೆಮ್ಮದಿಯನ್ನ ಮನೆಯಲ್ಲಿ ಕೆಡಿಸಿ ಹಾಕ್ತವೆ. ಮಕ್ಕಳ ಮನಸ್ಸಿನ ಮೇಲೆ ವಿಚಿತ್ರವಾದ ಪರಿಣಾಮಗಳನ್ನ ಬೀರ್ತದೆ. ಅದು ಮುಂದೆ ಅವರ ಭವಿಷ್ಯದಲ್ಲಿ ಕಾಡೋದಕ್ಕೆ ಸಾಧ್ಯತೆಗಳಿದೆ. ಇವತ್ತು ನೀವು ಇಂತಹ ಮಾಧ್ಯಮಗಳಲ್ಲಿ ಮೂರು ವಿಷ ಫ್ಯಾಕ್ಟರಿ ಗೋಧಿ ಮೀಡಿಯಾಗಳಿಗೆ the News Broadcasting and Digital Standards Authority N B D S A ಚೀಮಾರಿ ಹಾಕಿ ದಂಡ ವಿಧಿಸಿದ ಪ್ರಕರಣದ ಬಗ್ಗೆ ಇವತ್ತು ಮಾತಾಡ್ತೀನಿ ನಾನು. ನಾನು ಚರಣೈ ಬರ್ನಾಡ್. ಕಳೆದ ಒಂದು ದಶಕದಲ್ಲಿ ಭಾರತದ ಮಾಧ್ಯಮ ವಲಯದಲ್ಲಿ ಘಟಿಸಿರುವ ವಿನಾಶಕಾರಿ ಬದಲಾವಣೆಗಳನ್ನು ನೋಡುವಾಗ ಭಯ ಆಗ್ತದೆ. ದೇಶದಲ್ಲಿ ಈ ಮಟ್ಟದ ಕೋಮು ದ್ವೇಷ ಹರಡುವಲ್ಲಿ ಮಾಧ್ಯಮಗಳೇ ಟಾಪ್. ಇವು ತಮ್ಮ ಮಾಸ್ಟರ್ಗಾಗಿ ಏನು ಬೇಕಾದ್ರೂ ಮಾಡಬಲ್ಲವು. ಒಂದು ಪೀಸ್ ಮೂಳೆ ಹಾಕಿದ್ರೆ ಆಗಾಗ ಜಗಿಯುತ್ತಾ ಇದ್ದಕ್ಕಿದ್ದ ಹಾಗೆ ಹುಚ್ಚು ನಾಯಿಗಳ ಹಾಗೆ ಸಿಕ್ಕ ಸಿಕ್ಕವರಿಗೆ ಅವು ಕಚ್ಚೋದಕ್ಕೆ ಶುರು ಮಾಡ್ತವೆ. ನಸೀರ್ ಸಾಬ್ ಜಿಂದಾಬಾದ್ ಅನ್ನ ಪಾಕಿಸ್ತಾನ್ ಜಿಂದಾಬಾದ್ ಅಂತ ತಿರುಚಿದ ಕನ್ನಡದ ಗೋಧಿ ಮೀಡಿಯಾಗಳಿಗೆ ಇದರಿಂದ ನಾಡಿನಲ್ಲಿ ಘಟಿಸಬಹುದಾದ ಅಪಾಯದ ಅರಿವು ಇದೆಯಾ? ಇದರಿಂದ ಪ್ರಚೋದನೆಗೊಂಡು ಏನಾದ್ರೂ ಗಲಭೆ ಆದ್ರೆ ಈ ಕೇಂದ್ರ ಸರ್ಕಾರದ ನಿಯತ್ತಿನ ನಾಯಿಗಳಿಗೆ ಜವಾಬ್ದಾರಿ ಹೊತ್ತುಕೊಳ್ಳುವ ಬಾಧ್ಯತೆ ಆದ್ರೂ ಇದೆಯಾ? ದ್ವೇಷ ಹರಡುವ ಮತ್ತೆ ಕೋಮು ಸೌಹಾರ್ದತೆಯನ್ನ ಕೆಡಿಸುವ ಹಲವಾರು ಕಾರ್ಯಕ್ರಮಗಳನ್ನ ಪ್ರಕಟ ಮಾಡಿರುವ ಟಿವಿ ಚಾನೆಲ್ಗಳಿಗೆ ಈ ಕಾರ್ಯಕ್ರಮಗಳನ್ನ ಡಿಲೀಟ್ ಮಾಡೋದಕ್ಕೆ ಮತ್ತೆ ದಂಡ ಪಾವತಿ ಮಾಡೋದಕ್ಕೆ ಸುದ್ದಿ ಪ್ರಸಾರ ಮತ್ತೆ ಡಿಜಿಟಲ್ ಮಾನದಂಡಗಳ ಪ್ರಾಧಿಕಾರ, the News Broadcasting and Digital Standards Authority N B D S A ಒಂದು ಕರೆಯನ್ನ, ಆದೇಶವನ್ನ ನೀಡಿತ್ತು. N B D S A ಪ್ರಸ್ತುತ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ನ್ಯಾಯಮೂರ್ತಿ ಎ ಕೆ ಸಿಕ್ರಿ ಅವರ ನೇತೃತ್ವದಲ್ಲಿದೆ. ಟೈಮ್ಸ್ now ನವಭಾರತ್ಗೆ ಒಂದು ಲಕ್ಷ ರೂಪಾಯಿಯನ್ನ ದಂಡ ವಿಧಿಸಿದೆ. ನ್ಯೂಸ್ ಏಟೀನ್ ಇಂಡಿಯಾಗೆ ಐವತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದೆ. ಹಾಗೆ ಆಜ್ ತಕ್ಗೆ ಎಚ್ಚರಿಕೆಯನ್ನ ನೀಡಿದೆ. ಈ ಎಲ್ಲಾ ಮೂರು ಚಾನೆಲ್ಗಳಿಗೆ ತಮ್ಮ ತಮ್ಮ ಕೋಮು ದ್ವೇಷವನ್ನ ಹರಡಿದಂತ ಕಾರ್ಯಕ್ರಮಗಳನ್ನ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಿಂದ ಏಳು ದಿನಗಳ ಒಳಗಡೆ ತೆಗೆಯೋದಕ್ಕೆ ಆದೇಶವನ್ನು ನೀಡಲಾಗಿದೆ. ಹೀಗಂತ ಲೈವ್ ಲಾ ವರದಿ ಮಾಡಿದೆ. ಸಾಮಾಜಿಕ ಕಾರ್ಯಕರ್ತ ಇಂದ್ರಜಿತ್ ಘೋರ್ಪಡೆಯವರು ಕೋಮು ಪ್ರಚೋದಕ ಟಿವಿ ಕಾರ್ಯಕ್ರಮಗಳ ವಿರುದ್ಧ ಒಂದು ದೂರನ್ನು ದಾಖಲಿಸಿದ್ರು. ಇದಾದ ನಂತರ ಈ ಘಟನೆ ನಡೆದಿದೆ. ಟೈಮ್ಸ್ now Navabharat mega times ಗುಂಪಿಗೆ ಸೇರಿತ್ತು. ಆಂಕರ್ ಹಿಮಾಂಶು ದೀಕ್ಷಿತ್ ಅವರು ಮುಸ್ಲಿಮರನ್ನ ಗುರಿಯಾಗಿಸಿ ಮಾತನಾಡಿದ್ರು ಮತ್ತೆ ಅಂತರ್ಧರ್ಮೀಯ ಸಂಬಂಧಗಳನ್ನ ಲವ್ ಜಿಹಾದ್ ಅಂತ ಅವರು ಕರೆದಿದ್ರು. ಇನ್ನು ಮುಖೇಶ್ ಅಂಬಾನಿ ಒಡೆತನದ ನ್ಯೂಸ್ ಏಟೀನ್ ಇಂಡಿಯಾ ಪ್ರಸಾರ ಮಾಡುವ ಮೂರು ಟಿವಿ ಕಾರ್ಯಕ್ರಮಗಳಿಗೆ ದಂಡವನ್ನ ವಿಧಿಸಲಾಗಿದೆ. ಇದರಲ್ಲಿ ಎರಡು ಶೋಗಳನ್ನ ಅಮನ್ ಚೋಪ್ರಾ ಮತ್ತೆ ಒಂದನ್ನ ಅಮಿಷ್ ದೇವಗನ್ ನಡೆಸಿಕೊಟ್ಟಿದ್ರು. ಈ ಶೋಗಳಲ್ಲಿ ಶ್ರದ್ಧಾ ವಾಕರ್ ಹತ್ಯೆ ಪ್ರಕರಣವನ್ನ ಲವ್ ಜಿಹಾದ್ ಅಂತ ಕರೆಯುವ ಮೂಲಕ ಅದಕ್ಕೊಂದು ಕೋಮು ಮುಖವನ್ನ ಕೊಟ್ಟಿದ್ರು. ಕೋಮುವಾದ ಹರಡುವ ಪ್ರಯತ್ನವನ್ನ ಆ ಕಾರ್ಯಕ್ರಮದಲ್ಲಿ ಮಾಡಲಾಗಿತ್ತು. ಇಂಡಿಯಾ ಟುಡೇ ಗ್ರೂಪ್ನ ಆಜ್ ತಕ್ನಲ್ಲಿ ಕೋಮು ಪ್ರಚೋದಕ ಶೋ ನಡೆಸಿರುವ ಆಂಕರ್ ಸುಧೀರ್ ಚೌ ಚೌಧರಿಗೆ ಎಚ್ಚರಿಕೆಯನ್ನ ಕೊಡಲಾಗಿದೆ. ಸುಧೀರ್ ಚೌಧರಿ ರಾಮನವಮಿ ಸಮಯದಲ್ಲಿ ನಡೆದ ಹಿಂಸಾಚಾರದ ವರದಿಯಲ್ಲಿ ಒಂದು ನಿರ್ದಿಷ್ಟ ಸಮುದಾಯವನ್ನ ಅವರು ಗುರಿ ಮಾಡಿಟ್ಕೊಂಡಿದ್ರು. ಈ ಸುಧೀರ್ ಚೌಧರಿಗೆ ನಾಚಿಕೆ ಇಲ್ಲ. ಅನೇಕ ಬಾರಿ ಆ ಸಾರಿಯನ್ನ ಕೇಳಿದ್ರು, ಅನೇಕ ಬಾರಿ ಕ್ಷಮಾಪಣೆಯನ್ನ ಕೇಳಿದ್ರು, ತಪ್ಪಾದ ಸುಳ್ಳಾದ ವರದಿಗಾರಿಕೆಯನ್ನ ಮಾಡಿ. ಆದ್ರೂ ಈ ಮನುಷ್ಯನಿಗೆ ನಾಚಿಕೆ ಇಲ್ಲ. ಫೆಬ್ರವರಿ ನಾಲ್ಕು ಎರಡ್ ಸಾವಿರದ ಇಪ್ಪತ್ತರಂದು ಗೃಹ ವ್ಯವಹಾರಗಳ ಸಚಿವಾಲಯ ಸಂಸತ್ತಿನಲ್ಲಿ ಒಂದು ಲಿಖಿತ ಪ್ರತಿಕ್ರಿಯೆಯನ್ನು ಕೊಡ್ತದೆ. ಲವ್ ಜಿಹಾದ್ ಪದವನ್ನ ಅಸ್ತಿತ್ವದಲ್ಲಿರುವ ಈಗ ಇರುವ ಕಾನೂನುಗಳ ಅಡಿಯಲ್ಲಿ ವ್ಯಾಖ್ಯಾನ ಮಾಡಲಾಗಿಲ್ಲ ಅಂತ ಅದು ಹೇಳುತ್ತದೆ. ಲವ್ ಜಿಹಾದ್ನಂತ ಯಾವುದೇ ಪ್ರಕರಣವನ್ನ ಯಾವುದೇ ಕೇಂದ್ರ ಏಜೆನ್ಸಿಗಳು ಇಲ್ಲಿಯವರೆಗೆ ವರದಿ ಮಾಡಿಲ್ಲ ಅಂತ ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ಉತ್ತರ ಕೊಡ್ತದೆ.
ಸಂವಿಧಾನದ ಇಪ್ಪತ್ತೈದನೇ ವಿಧಿ ಸಾರ್ವಜನಿಕ ಸುವ್ಯವಸ್ಥೆ ಮತ್ತು ನೈತಿಕತೆಗೆ ಒಳಪಟ್ಟ ಧರ್ಮವನ್ನ ಪ್ರತಿಪಾದಿಸಲು ಮತ್ತೆ ಅದನ್ನ ಪಾಲಿಸೋದಕ್ಕೆ ಮತ್ತೆ ಆ ಧರ್ಮವನ್ನ ಪ್ರಚಾರ ಮಾಡೋದಕ್ಕೆ ಸ್ವಾತಂತ್ರ್ಯವನ್ನ ಕೊಡ್ತದೆ. ಕೇರಳ ಹೈಕೋರ್ಟ್ ಸೇರಿದಂತೆ ವಿವಿಧ ನ್ಯಾಯಾಲಯಗಳು ಈ ದೃಷ್ಟಿಕೋನವನ್ನು ಎತ್ತಿ ಹಿಡಿದಿವೆ. ಅಂತರ್ಧರ್ಮೀಯ ವಿವಾಹಗಳು ಕೇರಳದ ಎರಡು ಪ್ರಕರಣಗಳನ್ನ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ ಐ ಎ ತನಿಖೆ ಮಾಡಿದೆ. ಹೀಗಂತ ಕೇಂದ್ರ ಸಚಿವಾಲಯ ಈ ಉತ್ತರದಲ್ಲಿ ಸಂಸತ್ತಿನಲ್ಲಿ ನೀಡಿದೆ. ಭಾರತೀಯ ಟಿವಿ ಸುದ್ದಿ ಮಾಧ್ಯಮಗಳು ದ್ವೇಷವನ್ನು ಹರಡುತ್ತಿರುವುದು ಕೆಲವು ವರ್ಷಗಳಿಂದ ನಡೀತಾ ಇರುವ ಕಳವಳಕಾರಿ ಸಂಗತಿಯಾಗಿದೆ. ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಭಾರತೀಯ ಮಾಧ್ಯಮಗಳಲ್ಲಿ ದ್ವೇಷ ಹರಡುವ ಬಗ್ಗೆ ವಿಚಾರಣೆಯನ್ನ ನಡೆಸುವಾಗ ಈ ದ್ವೇಷ ಟಿ ಆರ್ ಪಿಯನ್ನ ತರ್ತದೆ, ಲಾಭವನ್ನು ಹೆಚ್ಚು ಮಾಡ್ತದೆ ಅಂತ ಒಬ್ರು ನ್ಯಾಯಾಧೀಶರು ಹೇಳಿದ್ರು. ಇಂತಹ ಮಾಧ್ಯಮಗಳನ್ನ ನಮ್ಮ ಮಕ್ಕಳ ಜೊತೆಗೆ ನೋಡಿದ್ರೆ ನಮ್ಮ ಮಕ್ಕಳ ಪುಟ್ಟ ಮನಸ್ಸಿನಲ್ಲಿ ವಿಷ ತುಂಬಿಕೊಳ್ಳುವ ಸಾಧ್ಯತೆ ಇದೆ. ಇದರಲ್ಲಿ ಯಾವುದೇ ಸಂಶಯ ಬೇಡ. ಇದಕ್ಕೆ ಇರುವ ಒಂದೇ ಮಾರ್ಗ ಅಂತ ಹೇಳಿದ್ರೆ ಈ ದ್ವೇಷ ಹರಡುವ ಚಾನೆಲ್ಗಳನ್ನ ಬಹಿಷ್ಕರಿಸುವುದು. ಈ ನಿರ್ಧಾರವನ್ನ ಇಂಡಿಯಾ ಅಲಯನ್ಸ್ ಮಾಡಿತ್ತು, ನಿಮಗೆ ಅದು ಗೊತ್ತೇ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತ ಆರರಲ್ಲಿ ಮಹಾತ್ಮ ಗಾಂಧಿಯವರು ಈ ಶ್ರದ್ಧಾನಂದ ಹತ್ಯೆ ಪ್ರಕರಣ ಆದಾಗ ಇಂತಹ ನಿಲುವನ್ನು ತಳೆದಿದ್ರು. ದ್ವೇಷ ತುಂಬಿದ ವಿಷಯಗಳನ್ನ ಮತ್ತೆ ಕೋಮು ಸೌಹಾರ್ದತೆಗೆ ಹಾನಿಯನ್ನ ಉಂಟು ಮಾಡುವ ಪತ್ರಿಕೆಗಳಿಂದ ದೂರ ಇರಿ ಅಂತ ಅವರು ಎಚ್ಚರಿಕೆಯನ್ನ ನೀಡಿದ್ರು. ಪರಸ್ಪರ ದ್ವೇಷ ಮತ್ತು ದೂಷಣೆಯ ವಾತಾವರಣವನ್ನ ಶುದ್ಧೀಕರಿಸೋದಕ್ಕೆ ದ್ವೇಷವನ್ನ ಹುಟ್ಟಿಹಾಕುವ ಮತ್ತೆ ತಪ್ಪು ನಿರೂಪಣೆಗಳನ್ನ ಹರಡುವ ಪತ್ರಿಕೆಗಳನ್ನ ಬಹಿಷ್ಕರಿಸಬೇಕು ಅಂತ. ಹೀಗಾದ್ರೆ ತೊಂಬತ್ತು ಪ್ರತಿಶತ ಪತ್ರಿಕೆಗಳು ಸ್ಥಗಿತಗೊಂಡ್ರೆ ನಮ್ಮ ದೇಶಕ್ಕೇನು ಕಳೆದುಕೊಳ್ಳುವುದಕ್ಕೆ ಏನಿಲ್ಲ ಅಂತ ಗಾಂಧಿಯವರು ಆ ಲೇಖನದಲ್ಲಿ ಹೇಳುತ್ತಾರೆ. ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತ ಆರರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಗುವಾಹಟಿ ಅಧಿವೇಶನದಲ್ಲಿ ಈ ನಿರ್ಣಯವನ್ನ ಗಾಂಧಿ ಮಂಡಿಸ್ತಾರೆ. ನಾವು ಇಂದು ಟಿವಿ ಮಾಧ್ಯಮಗಳಿಗೂ ಇದನ್ನ ತೆಗೆದುಕೊಂಡ್ರೆ ದೇಶ ಕಳೆದುಕೊಳ್ಳುವಂಥದ್ದೇನೂ ಇಲ್ಲ. ನಾವು ಟಿವಿ ಮಾಧ್ಯಮಗಳನ್ನ ಬಹಿಷ್ಕರಿಸಿದ್ರೆ ಇದೇ ಭಾರತ ಕಳೆದುಕೊಳ್ಳುವುದಕ್ಕೇನು ಇಲ್ಲ. ನೀವು karnataka ದ ಮಾಧ್ಯಮಗಳನ್ನೇ ನೋಡಿ, karnataka ಸರ್ಕಾರದ ಅನೇಕ ಯೋಜನೆಗಳ ಬಗ್ಗೆ ಬಗ್ಗೆ ತಪ್ಪು ಮಾಹಿತಿಯನ್ನ ಹರಡೋದಕ್ಕೆ ಶುರು ಮಾಡಿದ್ವು. ಸರ್ಕಾರದ ಬಗ್ಗೆ ಸುಳ್ಳು ಹಬ್ಬಿಸೋದಕ್ಕೆ kannada ದ ಮೀಡಿಯಾಗಳು ಶುರು ಮಾಡಿದ್ವು. karnataka ದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇವುಗಳನ್ನ ಇನ್ನೂ ಕೂಡ ಪೋಷಿಸ್ತಾನೆ ಇದೆ. ಈ ಟಿವಿ ಚಾನೆಲ್ಗಳಿಗೆ ಮಾಸ್ ಆಡಿಯನ್ಸ್ ಇರೋದ್ರಿಂದ ಸುಮಾರು ಜನವನ್ನ ರೀಚ್ ಆಗೋದಕ್ಕೆ ಇದೇ ವಿಷಕಾರಿ ಮಾಧ್ಯಮಗಳು ಈ ಸರ್ಕಾರಕ್ಕೆ ಬೇಕು. ಹಾಗಾಗಿ ಇವುಗಳಿಗೆ ತಮ್ಮ ಮಾನ ಮರ್ಯಾದೆಗೆ ಎಷ್ಟು ಹಾನಿಯಾದ್ರೂ ಕೂಡ ನಮ್ಮ ರಾಜ್ಯ ಸರ್ಕಾರದ ನಾಯಕರು ಕೂತು ನಾಟಕ ನೋಡ್ತಾರೆ ಅಷ್ಟೇ. karnataka ಸರ್ಕಾರದ ಭಾಗ್ಯ ಯೋಜನೆಗಳ ಬಗ್ಗೆ ಈ ಟಿವಿ ಮಾಧ್ಯಮಗಳು ಅನೇಕ ತಪ್ಪಾದ ನರೇಟಿವ್ ಅನ್ನು ಕೊಟ್ಟಿದ್ವು. ಇದೇ ಕಾಂಗ್ರೆಸ್ ಸರ್ಕಾರದ ನಾಯಕರ ಹೇಳಿಕೆಗಳನ್ನ ತಿರುಚಿದ್ರು. ಸರ್ಕಾರವನ್ನ ಹೀನಾಯನವಾಗಿ ಬೈಯೋದಕ್ಕೆ ಶುರು ಮಾಡ್ತವೆ. ಅನೇಕ ನಾಯಕರ ಮಾನ ಮರ್ಯಾದೆಯನ್ನು ಕೂಡ ಈ ಟಿವಿ ಚಾನೆಲ್ಗಳು ಕಳೆದಿವೆ. ಆದರೆ ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಈ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ತಮ್ಮದೇ ನಾಯಕರ ಹೇಳಿಕೆಗಳನ್ನು ತಿರುಚಿದ್ರು ಕೂಡ ನಾಯಕರು ಯಾವುದೇ ರೀತಿಯ ತಲೆಯನ್ನ ಕೆಡಿಸ್ಕೊಂಡಿಲ್ಲ. ಯಾಕಂದ್ರೆ ಈ ಮಾಧ್ಯಮಗಳು ಅವರಿಗೆ ಬೇಕು. ತಮ್ಮ ಪ್ರಚಾರವನ್ನ ಮಾಡೋದಕ್ಕೆ ತುಂಬಾ ಮಾಸ್ ಆಡಿಯನ್ಸ್ ಇರುವ ಈ ಮಾಧ್ಯಮಗಳು ಬೇಕು. ಹೀಗಿರುವಾಗ ಇವರಿಂದ ಏನನ್ನ ನಾವು ನಿರೀಕ್ಷೆ ಮಾಡ್ಬೋದು? ಇವರು ಕೊನೆಯವರೆಗೂ ಕೂಡ ಸತ್ಯವನ್ನ ಹೇಳುವ ಸಣ್ಣ ಪುಟ್ಟ ಮಾಧ್ಯಮಗಳ ಕಡೆ ಮುಖವನ್ನೇ ಎತ್ತಿ ನೋಡ್ತಾ ಇಲ್ಲ. kannada ದಲ್ಲಿ ಅಥವಾ ಇಡೀ ದೇಶ ಮಟ್ಟದಲ್ಲಿ ಮಾಧ್ಯಮಗಳು ಹಬ್ಬುತ್ತಾ ಇರುವಂತಹ ದ್ವೇಷವನ್ನ ತಡೆಯುವುದಕ್ಕೆ ಹೇಗೆ ಸಾಧ್ಯ? ಮೋದಿ ಸರ್ಕಾರ ಇಂತಹ ಮಾಧ್ಯಮಗಳಿಗೆ ಕಾಲಕಾಲಕ್ಕೆ ಬೇಕಾದಂತ ಫೀಡಿಂಗ್ ಅನ್ನ ಕೊಡ್ತಾ ಇದ್ದಾವೆ, ಮೂಳೆಯನ್ನ ಹಾಕ್ತಾ ಇದ್ದಾವೆ. ಹಾಗಾಗಿ ಈ ನಿಯತ್ತಿನ ನಾಯಿಗಳು ಅಂದ್ರೆ ನಾವು ವಾಚ್ ಡಾಗ್ಸ್ ಅಂತ ಮೀಡಿಯಾವನ್ನ ಕರೀತಾರೆ. ಅಂದ್ರೆ ಯಾವುದೇ ತಪ್ಪುಗಳಾದ್ರೂ ಅನ್ಯಾಯ ಆದ್ರೂ ಆ ಮೀಡಿಯಾಗಳು ಅದನ್ನ ವರದಿ ಮಾಡ್ತವೆ. ಹಾಗಾಗಿ ಡೆಮೋಕ್ರಸಿಯಲ್ಲಿ ಅದು ವಾಚ್ ಡಾಗ್. ಆದ್ರೆ ಮಾಧ್ಯಮಗಳು ಸದ್ಯ ಭಾರತದಲ್ಲಿ ವಾಚ್ ಡಾಗ್ ಆಗಿ ಉಳಿದಿಲ್ಲ. ಅವು ಬಿಜೆಪಿಯ ಮತ್ತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಲ್ಯಾಬ್ ಡಾಗ್ಗಳಾಗಿ ಬೆಳೀತಾ ಇವೆ.